ಸತ್ಸರೋಜತ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೇ ಪುತ್ರರತ್ನಂ. ಮಹಾವ್ಯಾಕರಣಾಂಬೋಧಿಮಂತಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ. ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಹ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌಃ ಪುನೀಯಾನ್ನಃ ಮಹೀಧರಪದಾಶ್ರಯ. ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ.
ಅದು ಮತ್ತೆ ಹಾಕಿ ಗೊತ್ತಿಲ್ಲ ಕೋರ್ಸ್ ಆದ್ರೆ.
ಕುಂಭಕರ್ಣ ಅಣ್ಣನ ಮಾತನ್ನ ಕೇಳಿ ಸ್ವಲ್ಪ ಯಾರತ್ರ ನಾವು ದ್ವೇಷ ಬೆಳೆಸ್ಕೊಳ್ಬೇಕು, ಯಾರನ್ನ ಸಂಧಿ ಮಾಡ್ಕೊಳ್ಬೇಕು, ಯಾರ ಜೊತೆಗೆ ಹೋರಾಡಬೇಕು, ಈ ವಿಷಯದಲ್ಲಿ ನಾವು ಸ್ವಲ್ಪ ಪೂರ್ವ ಆಲೋಚನೆ ಮಾಡ್ಬೇಕಿರುತ್ತೆ. ಏನೂ ಮಾಡದೆ ಸಾರಾಸಗಟಾಗಿ ಒಂದೇ ಸರ್ತಿ ಅಪಾಯವನ್ನ ತಲೆ ಮೇಲೆ ಹಾಕೊಂಡು ಈಗ ನಮ್ಮ ಕೈಯಲ್ಲಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ದುಃಖ ಪಡೋದ್ರಲ್ಲಿ ಏನೂ ಅರ್ಥ ಇಲ್ಲ ಅಂತ ಈ ರೀತಿ ಮಾತಾಡಿದಾಗ ನೀನು ಅಣ್ಣನಿಗೆ ಬುದ್ಧಿವಾದ ಹೇಳ್ತಿದ್ಯಾ? ಅಣ್ಣ ನಿನಗೆ ಗುರುಸ್ಥಾನೀಯ, ತಂದೆ ಸ್ಥಾನೀಯ, ಅವನು ಏನು ಹೇಳ್ತಾನೋ ಅದನ್ನ ನೀನ್ ಕೇಳ್ಬೇಕು ಹೊರತು ಅಣ್ಣನಿಗೆ ವಾಪಸ್ಸು ಉಪದೇಶ ಮಾಡುವುದಲ್ಲ ಅಂತ ಕುಂಭಕರ್ಣನನ್ನ ವಾಪಸ್ಸು ತರಾಟೆಗೆ ತೆಗೆದುಕೊಳ್ತಾನೆ. ಆಗ ಇಲ್ಲ, ನಾನು ಹೇಳಬೇಕಾದದ್ದನ್ನ ಹೇಳಿದ್ದಷ್ಟೇ ಹೊರತು ನನಗೆ ನನ್ನ ಕರ್ತವ್ಯದ ದೃಷ್ಟಿಯಿಂದ ಈ ಮಾತಾಡದೆ, ನಾನು ಅಣ್ಣನ ಮಾತನ್ನು ಯಾವತ್ತೂ ಆ ನಿರಾಕರಿಸುವವನಲ್ಲ ಅಂತ ಹೇಳಿ ಯುದ್ಧಕ್ಕೆ ಅದನ್ನ ಹೇಳ್ತಾ ಇದ್ದಾನೆ. ಸ್ವಾತಿ ಅವರು ಹೇಳಿ, ಆಮೇಲೆ ಉಷಾ ಅವರು, ಆಮೇಲೆ ದೀಪಾ ಅವರು. ಅಗಜೇನೈವ ಮುಕ್ತಸ್ಸ ಅಗ್ರಜೇನೈವ ಮುಕ್ತಸ್ಸ
ಅಗ್ರಜೇನೈವ ಮುಕ್ತಃ ಸ ಅಗ್ರಜೇನೈವ ಮುಕ್ತಃ ಸ
ವಿಗ್ರಹಾಯೋಗ್ರಮಾನಸ
ವಿಗ್ರಹಾಯೋಗ್ರಮಾನಸಃ ವಿಗ್ರಹಾಯೋಗ್ರಮಾನಸಃ
ತ್ರಿಶಿಖಂ ಶೂಲಮುದ್ವನ್ ಶೂಲಮುದ್ವನ್ ಸಾರಿ ತ್ರಿಶಿಖಂ ಶೂಲಮುದ್ಧುನ್ವನ್
ತ್ರಿಶಿಖಂ ಶೂಲ ತ್ರಿಶಿಖಂ ಶೂಲಂ
ಉದ್ಧುನ್ವನ್
ಉದ್ಧನ್ವನ್ ಆಚಾರ್ಯ
ಉದ್ ಉದ್ಧುನ್ವನ್
ಶೂಲಮುದ್ಧುನ್ವನ್ ತ್ರಿಶಿಖಂ ಶೂಲಮುದ್ಧುನ್ವನ್
ಉದತಿಷ್ಠತ್ಸ ನಿಷ್ಠುರ.
ಉದತಿಷ್ಠತ್ ಸ ನಿಷ್ಠುರಃ ಉದತಿಷ್ಠತ್ ಸ ನಿಷ್ಠುರಃ.
ಹ್ಮ್ ಜ್ಯೇಷ್ಠನಾದಂತಹ ಅಣ್ಣನ ಅಗ್ರಜೇನ ಏವ ಮುಕ್ತಸ್ಸಹ, ಅಗ್ರಜೇನ ನೀನು ನನಗೆ ಉಪದೇ ಉಪದೇಶ ಮಾಡುವುದಲ್ಲ ಅಂತ ಹೇಳಲ್ಪಟ್ಟ ನಂತರ ವಿಗ್ರಹಾಯ ಯುದ್ಧಕ್ಕಾಗಿ ಉಗ್ರಮಾನಸಃ ಸಿಟ್ಟಿನ ಮನಸ್ಸುಳ್ಳವನಾಗಿ, ಅಂದ್ರೆ ನೀನು ರಾಮ ಮತ್ತು ಲಕ್ಷ್ಮಣನನ್ನ ಮುಗಿಸಿಕೊಟ್ರೆ ಸಾಕು, ಉಳಿದಿದ್ದೆಲ್ಲ ನಾನು ನೋಡಿಕೊಳ್ತೇನೆ, ಉಳಿದ ಸಂಖ್ಯೆಯ ಬಗ್ಗೆ ನೀನು ಯೋಚನೆ ಮಾಡಬೇಕಾದ್ದಿಲ್ಲ, ನಾನು ಯುದ್ಧಕ್ಕೆ ಸಿದ್ಧನಿದ್ದೇನೆ. ಹೀಗೆ ಅವನು ಕೆಣಕಿದಾಗ, ಯಾರು ಕುಂಭಕರ್ಣ ಕೆಣಕಿದಾಗ ಅದರೊಳಗಿದ್ದ ವಿಜಯನನ್ನ ನಿಗ್ರಹಿಸಿದ ಹಿರಣ್ಯ ಅಕ್ಷ ಜಾಗೃತನಾದ. ಆಗ ನಿಷ್ಠುರನಾದ, ಕ್ರೂರನಾದ, ನಿರ್ದಯನಾದ ಮನಸ್ಸುಳ್ಳವನಾಗಿ ಯುದ್ಧಕ್ಕಾಗಿ ನಿಂತ. ತ್ರಿಶಿಖಂ ಶೂಲಮುದ್ಧುನ್ವನ್. ತ್ರಿಶಿಖ ಅಂದ್ರೆ ಮೂರು ಕೋಟಿಯಷ್ಟು ಸಂಖ್ಯೆ, ಅದು ಮೂರು ಕೋಟಿ ಸಂಖ್ಯೆಯ ದೊಡ್ಡ ಅಷ್ಟು ಭಾರವುಳ್ಳ, ಅಷ್ಟು ದೊಡ್ಡ ಆ ಸರಿ ಸರಿ ಮೂರು ಜ್ವಾಲೆಗಳುಳ್ಳ, ಕೋಟಿ ಅಂದ್ರೆ ಇಲ್ಲಿ ಮೂರು ಜ್ವಾಲೆಗಳಿಂದ, ಅಂದ್ರೆ ನಾವು ಶೂಲ ನೋಡುವಾಗ ತ್ರಿಶೂಲ ಅಂತ ಹೇಳ್ತೇವಲ್ಲ, ಮೂರು ಶಿಖೆಗಳುಳ್ಳಂತಹ ಶೂಲವನ್ನ ಉದ್ಧುನ್ವನ್ ಎತ್ತರಕ್ಕೆ ಎತ್ತಿ ಹಿಡಿದು ಅದನ್ನು ಝಳಪಿಸುತ್ತಾ ಯುಗ್ ಯುದ್ಧಕ್ಕಾಗಿ ಎದ್ದ. ಕೈಯಲ್ಲಿ ಶೂಲ ಹಿಡ್ಕೊಂಡು ಯುದ್ಧಕ್ಕಾಗಿ ಎದ್ದು ನಿಂತ. ಅಣ್ಣನಿಂದ ಆ ಪ್ರಚೋದಿತನಾಗಿ ತನ್ನೊಳಗಿದ್ದ ಹಿರಣ್ಯಾಕ್ಷ ಜಾಗೃತನಾದ ಹೊತ್ತಿನಲ್ಲಿ ಮನಸ್ಸು ಉಗ್ರವಾಯಿತು, ಶೌರ್ಯ ಗಾಢವಾಯಿತು. ಮೂರು ತುದಿಯಿಂದ ಕೂಡಿದಂತಹ ಈಟಿಯನ್ನ, ಶೂಲವನ್ನ ಕೈಯಲ್ಲಿ ಹಿಡಿದ ಯುದ್ಧಕ್ಕಾಗಿ ಆ ಶೂಲವನ್ನ ಝಳಪಿಸುತ್ತಾ ಆಕಾಶದ ಕಡೆಗೆ ಮುಖ ಮಾಡಿ ಯುದ್ಧಕ್ಕಾಗಿ ಎದ್ದು ನಿಂತ. ಅಗ್ರಜೇನ ತೃತೀಯ ಏಕ ಏವಮವ್ಯಯ ಉಕ್ತಃ ಪುಲ್ಲಿಂಗ ಏಕ ಪ್ರತ್ಯಯಾಂತ ಶಬ್ದ ಸಹ ಪುಲ್ಲಿಂಗ ವಿಗ್ರಹಾಯ ಚತುರ್ಥಿ ಏಕ ವಿಗ್ರಹಾಯ ಅನ್ನೋದು ರಾಮಾಯ ಮಾನಸಃ ಉಗ್ರಂ ಮಾನಸಂ ಯಸ್ಯ ಸಹ ಅತ್ಯಂತ ಉಗ್ರವೋ ಅವನು. ತ್ರಿಶಿಖಂ ತ್ರಿಸ್ರಕ ಕೋಟೆಯ ಯಸ್ಯ ಸಹ ಮೂರು ತುದಿಗಳುಳ್ಳಂತಹ ಯಸ್ಯ ತ್ರಿಶಿಖಂ. ಶೂಲಂ ನಪುಂಸಕಲಿಂಗ ದ್ವಿತೀಯ ವಿಭಕ್ತಿ ಏಕವಚನ. ಉದ್ಧುನ್ವನ್ ಶತ್ರುಪ್ರತ್ಯಂತವಾದ ಶಬ್ದ ಪುಲ್ಲಿಂಗ ಪ್ರಥಮ ಏಕ. ಉದತಿಷ್ಠತ್ ಉತು ಅತಿಷ್ಠತ್ ಷ್ಠಾಗತಿ ನಿವೃತ್ತೌ ಆ ಲಂಗ್ ಪ್ರಥಮ ಏಕ ಸಃ ಪುಲ್ಲಿಂಗ ನಿಷ್ಠುರಃ ಪುಲ್ಲಿಂಗ ಪ್ರಥಮ ಏಕ. ಮುಂದೆ ಉಷಾ ಅವರು ಹೇಳಿ. ಮದ್ಬಂಧು ನಿಧನಸ್ಯಾದ್ಯ
ಮದ್ಬಂಧು ನಿಧನಸ್ಯಾದ್ಯ ಮದ್ಬಂಧು ನಿಧನಸ್ಯಾದ್ಯ
ಕೃತ್ವಾ ನಿಷ್ಕೃತಿಮುತ್ತಮಾಂ
ಕೃತ್ವಾ ನಿಷ್ಕೃತಿಮುತ್ತಮಾಂ ಕೃತ್ವಾ ನಿಷ್ಕೃತಿಮುತ್ತಮಾಂ
ಪ್ರಸಾದಯೇಯಂ ರಾಜನ್ ಸ್ತ್ವಾಂ
ಪ್ರಸಾದಯೇಯಂ ರಾಜಂ ಸ್ವಾಂ ಪ್ರಸಾದಯೇಯಂ ರಾಜಂ ಸ್ವಾಂ
ವ್ಯೇತು ತೇ ಹೃದಯ ಜ್ವರಃ.
ವ್ಯೇತು ತೇ ಹೃದಯಜ್ವರಃ ವ್ಯೇತು ತೇ ಹೃದಯಜ್ವರಃ.
ಹೇ ರಾಜನೇ, ಅಂದ್ರೆ ರಾವಣನನ್ನ ಕುರಿತು ಹೇಳ್ತಾ ಹೋಗ್ತಾನೆ. ಮಮ ಮದ್ಬಂಧು ನಿಧನಸ್ಯ, ನನ್ನ ಬಂಧುಗಳಾದಂತಹ ಖರಾದಿಗಳ ನಿಧನಕ್ಕೆ ಕಾರಣನಾದಂತಹ, ನಿಧನಸ್ಯ ನಿಧನಕ್ಕೆ ಕಾರಣನಾದಂತಹ ರಾಮಾದಿಗಳನ್ನು ಅದ್ಯ ಇವತ್ತು ಪ್ರತಿಕ್ರಿಯೆಯನ್ನು ಕೊಡ್ತಾ, ನಿಷ್ಕೃತಿಂ ಕೃತ್ವ ನಾಶರೂಪವಾದಂತಹ ಸಾವಿನ ಪ್ರತಿಕ್ರಿಯೆಯನ್ನು ಕೊಡ್ತಾ, ಅಂದ್ರೆ ಶ್ರೀರಾಮಚಂದ್ರನನ್ನು ಕೊಂದು ಅಂತ ಅರ್ಥ. ಮದ್ಬಂಧು ನಿಸ್ಯ ನಿಷ್ಕೃತಿಂ ಉತ್ತಮಾಂ ನಿಷ್ಕೃತಿಂ ಕೃತ್ವ, ಅವನಿಗೆ ಸರಿಯಾದ ಪ್ರಶ್ನೆ ಮಾಡ್ತೇನೆ ನಾನು. ಅವನು ಮತ್ತೆ ವಾಪಸ್ ಯಾವತ್ತೂ ಕೂಡ ನಮ್ಮ ಕಡೆಗೆ ತಲೆ ತಿರುಗಿ ಯೋಚನೆ ಮಾಡಬಾರ್ದು. ರಾಜನ್ ತ್ವಾಂ ಪ್ರಸಾದಯೇ, ರಾಮನನ್ನ ಕೊಂದಾಗ ನಿನಗೆ ಸಂತೋಷ ಆಗುತ್ತೆ, ಆ ಸಂತೋಷವನ್ನು ನಾನು ಬೇಗ ಕೊಡ್ತೇನೆ. ತೇ ಹೃದಯ ಜ್ವರ ವ್ಯೇತು, ನಿನ್ನ ಹೃದಯದಲ್ಲಿ ಅಡಗಿರುವಂತಹ ದುಃಖಗಳನ್ನ ಕಳಚಿಕೋ. ವ್ಯೇತು ಅಂದ್ರೆ ದೂರವಾಗಲಿ. ವ್ಯೇತುತೇ ಹೃದಯ ಜ್ವರ, ನಿನಗೆ ಯಾವ ದುಃಖವೂ ಕೂಡ ಉಂಟಾಗದೇ ಇರಲಿ. ನಿಧನಸ್ಯ ಮಮ ಬಂಧವಃ ಮದ್ಬಂಧವಃ ಮದ್ಬಂಧವಃ ಮದ್ಬಂಧೂನಾಂ ನಿಧನಂ ಮದ್ಬಂಧು ನಿಧನಂ ತಸ್ಯ. ಅದ್ಯ ಅವ್ಯಯ ನಿಧನಸ್ಯ ಷಷ್ಠಿ ಏಕ ಕೃತ್ವಾ ಕ್ವಾ ಪ್ರತ್ಯಯಂತಮವ್ಯಯಂ ನಿಷ್ಕೃತಿಂ ಉತ್ತಮಾಂ ಎರಡು ಕೂಡ ಸ್ತ್ರೀಲಿಂಗ ದ್ವಿತೀಯ ಏಕ ಪ್ರಸಾದಯೇಯಂ ಪ್ರಸಾದಯೇತ್ ಅಂತ ವಿಧಿಲಿಂಗ್, ವಿಧಿಲಿಂಗ್ನ ಆ ಉತ್ತಮ ಪುರುಷ ಏಕವಚನ ಪ್ರಸಾದಯೇಯಂ, ನಿಮಗೆ ಸಂತೋಷವನ್ನ ಉಂಟು ಮಾಡ್ತೇನೆ ಅನ್ನುವ ಅರ್ಥದಲ್ಲಿ ಬಂದದ್ದು. ರಾಜನ್ ಸಂಬೋಧನಾ ಪ್ರಥಮ, ತ್ವಾಂ ದ್ವಿತೀಯ, ತ್ವಾಂ ನಿನ್ನು ದ್ವಿತೀಯ ಏಕ, ವ್ಯೇತು ಇಣಗತೌ ಧಾತುವಿನ ಲೋಟ್ ಪ್ರಥಮ ಏಕ, ತೇ ಷಷ್ಠಿ ಏಕ, ಹೃದಯ ಜ್ವರ ಹೃದಯಸ್ಯ ಜ್ವರ ಹೃದಯ ಜ್ವರ ಪುಲ್ಲಿಂಗ ಪ್ರಥಮ ಏಕ. ಆ ಮುಂದಿನ ಶ್ಲೋಕ ದೀಪ ಅವ್ರು ಹೇಳಿ. ಕಳತ್ರ ತ್ರಿತಯಾರ್ಥಂ ಸ್ಯಾತ್, ಸಾರಿ ಕಬಳ ತ್ರಿತಯಾರ್ಥಂ ಸ್ಯಾತ್
ಕಬಳತ್ರಿತಯಾರ್ಥಂ ಸ್ಯಾತ್ ಕಬಳತ್ರಿತಯಾರ್ಥಂ ಸ್ಯಾತ್.
ಕಥಂಚಿತ್ ಭುವನತ್ರಯಂ
ಕಥಂಚಿತ್ ಭುವನತ್ರಯಂ ಕಥಂಚಿತ್ ಭುವನತ್ರಯಂ.
ಸಪ್ ಸಪ್ತಾಬ್ದಯೋನುಪಾತ ಸಪ್ತಾಬ್ದಯೋನುಪಾನಾರ್ಥಂ
ಸಪ್ತಾಬ್ದಯೋನುಪಾತಾರ್ಥಂ ಸಪ್ತ ಸಪ್ತಾಬ್ದಯೋನುಪಾತಾರ್ಥಂ
ಇತ್ಯುಕ್ತ್ವಾ ಸಯಯೌ ಯುಧೇ
ಇತ್ಯುಕ್ತ್ವಾ ಸಯಯೋ ಯುಧೇ ಇತ್ಯುಕ್ತ್ವಾ ಸಯಯೋ ಯುಧೇ.
ಕಬಳ ತ್ರಿತಯಾರ್ಥಂ ಸ್ಯಾತ್ ಅಂದ್ರೆ ಯುದ್ಧಕ್ಕಾಗಿ ಅವನು ಹೊರಟ ಅನ್ನೋದು ಯುಧೇ ಸಹ ಯಯೌ, ಇದು ಮುಖ್ಯವಾದ ವಿಷಯ. ಏನು ಹೇಳಿಕೊಂಡು ಹೋದ ಅಣ್ಣನಿಗೆ ಸಮಾಧಾನ ಮಾಡುವಾಗ? ಮೂರು ಲೋಕಗಳು ನನಗೆ ಮೂರು ತುತ್ತು. ಭುವನತ್ರಯಂ ಕಥಂಚಿತ್ ಕಬಳ ತ್ರಿತಯಾರ್ಥಂ ಸ್ಯಾತ್. ಕಬಳ ಅಂದ್ರೆ ಕವಳ ಅಂತ ನಾವು ಕನ್ನಡದಲ್ಲಿ ಹೇಳ್ತೀವಿ, ಅದೇ ಸಂಸ್ಕೃತದಲ್ಲಿ ಕಬಳ. ಮೂರು ಲೋಕಗಳು ನನಗೆ ಅನಾಯಾಸವಾಗಿ ಮೂರು ತುತ್ತಿನಂತೆ. ಸಪ್ತಾಬ್ದಯ ಅನುಪಾನಾರ್ಥಂ, ಈ ಏಳು ಸಮುದ್ರ ಅನ್ನೋದು ನನಗೆ ಈ ಊಟದ ಮಧ್ಯದಲ್ಲಿ ಒಂಚೂರು ಗುಟುಕು ಗಂಟ್ಲಿಗೆ ಹಾಕೊಳ್ಳೋದಿರುತ್ತಲ್ಲ, ಭೋಜನದ ಕೊನೆಯಲ್ಲಿ ಸ್ವಲ್ಪ ಹಾಕೊಳ್ಳುವಂತಹ ಗುಟುಕು ನೀರು, ಅದಕ್ಕೋಸ್ಕರ ತಗೊಂಡ್ಬಿಡ್ತೇನೆ ಅಷ್ಟೇ ಅಂತ ಹೇಳಿ ಯುದ್ಧಕ್ಕೆ ಹೊರಟ. ಮೂರು ಲೋಕಗಳನ್ನು ತುತ್ತಾಗಿಸಿ ಏಳು ಸಮುದ್ರಗಳನ್ನು ಅನುಪಾನಕ್ಕಾಗಿ ಮಧ್ಯ ಮಧ್ಯ ಸ್ವಲ್ಪ ಗಂಟ್ಲಲ್ಲಿ ಅನುಪಾನಕ್ಕಾಗಿ ತುತ್ತಿನ ತುತ್ತನ್ನು ಅನುಸರಿಸಿ ಅನುಸರಿಸಿ ಮಾಡುವ ಪಾನ ಅಂತ ಹೇಳಿ ಯುದ್ಧಕ್ಕೆ ಹೊರಟ. ಆ ಕಬಳಾನಾಂ ತ್ರಿತಯಂ ಕಬಳ ತ್ರಿತಯಂ, ಆ ಕಬಳ ತ್ರಿತಯಸ್ಯ ಕೃತೆ ಅಥವಾ ಕಬಳ ತ್ರಿತಯಂ ತಸ್ಮೈ ಅಂದ್ರೆ ಅದು ತ್ರಿತಯಾರ್ಥಂ ಅನ್ನೋದು ಅರ್ಥ ಶಬ್ದ ಚತುರ್ಥ್ಯರ್ಥದಲ್ಲಿ ಬರುತ್ತೆ. ಆ ಅದಕ್ಕಾಗಿ ಅದು ಅವ್ಯಯ ಆಗ್ಬಿಡುತ್ತೆ ಆವಾಗ ತೃತೀಯಾರ್ಥಂ ಅಂತ ಬಂದದ್ರಿಂದ ಮೂರು ತುತ್ತಿಗಾಗಿ ಸ್ಯಾತ್ ಆ ವಿಧಿಲಿಂಗ್ ಪ್ರಥಮ ಏಕ ಸ್ಯಾತ್ ಸ್ಯಾತಾಂ ಸ್ಯುಹು ಅಸಭುವಿ ಧಾತು, ಮೂರು ತುತ್ತಿಗೆ ಸಾಕಾದೀತು. ಕಥಂಚಿತ್ ಅವ್ಯಯ. ಭುವನತ್ರಯಂ ತ್ರಯಾಣಾಂ ಭುವನಾನಾಂ ಸಮಾಹಾರ ಭುವನತ್ರಯಂ, ಹಾಗಾಗಿ ಅದು ಕೂಡ ಮೂರು ಲೋಕಗಳನ್ನು ಕೂಡ ಮೂರು ತುತ್ತಾಗಿ. ನಪುಂಸಕಲಿಂಗ ಪ್ರಥಮ ಏಕ. ಸಪ್ತಾಬ್ಧಯ ಸಪ್ತ ಅಬ್ಧಯ ಸಪ್ತಾಬ್ಧಯ ಪುಲ್ಲಿಂಗ ಪ್ರಥಮ ಬಹು. ಅನುಪಾನಾರ್ಥಂ ಇದು ಸೇಮ್, ಅನುಪಾನ ಅನುಪಾನಂ ತಸ್ಮೈ ಅನುಪಾನಾಯ ಅನುಪಾನಾರ್ಥಂ ಅವ್ಯಯ. ಇತಿ ಉಕ್ತ್ವಾ ಇತ್ಯುಕ್ತ್ವಾ ಯಣ್ ಉಕ್ತ್ವಾ ಕ್ತ್ವಾ ಪ್ರತ್ಯಯಂತಮವ್ಯಯಂ ಸಃ ಪುಲ್ಲಿಂಗ ಪ್ರಥಮ ಏಕ. ಯಯೌ ಯಾ ಯಾ ಪ್ರಾಪಣೆ ಧಾತುವಿನ ಲಿಟ್ ಪ್ರಥಮ ಏಕ, ಯುಧೇ ಯುದ್ಧಕ್ಕಾಗಿ, ಅದು ಚತುರ್ಥಿ ವಿಭಕ್ತಿ ಏಕವಚನ. ಯುತ್ ಯುಧೌ ಯುಧಃ, ಯುಧೇ ಯುದ್ ಯುದ್ಭ್ಯಾಂ ಯುದ್ಭ್ಯಃ, ಯುಧಃ ಯುದ್ಭ್ಯಾಂ ಯುದ್ಭ್ಯಃ, ಯುಧಃ ಯುಧೋಃ ಯುಧಾಂ, ಯುಧಿ ಯುಧೋಃ ಯುತ್ಸು. ತುತ್ತು ತುತ್ತಿನ ನಡುವೆ ಗಂಟಲಲ್ಲಿ ಇಳಿಸುವ ಪಾನವನ್ನ ಅನುಪಾನ ಅಂತ ಕರೀತಾರೆ. ಆ ಚೈತನ್ಯವರು ಹೇಳಿ. ಏಕಾಕಿನಾನ ಗಂತವ್ಯಂ
न ಗಂತವ್ಯಂ ಏಕಾಕಿನಾ ನ ಗಂತವ್ಯಂ.
ಸರ್ವೇ ಯಾಮ ವಯಂ ಯುಧೇ
ಸರ್ವೇ ಯಾಮ ವಯಂ ಯುಧೇ. ಸರ್ವೇ ಯಾಮ ವಯಂ ಯುಧೇ.
ಸೀತಾ ವಿಲೋಭ್ಯ ಮಾಯಾಭಿಃ
ಸೀತಾವಿಲೋಭ್ಯ ಮಾಯಾಭಿ. ಸೀತಾವಿಲೋಭ್ಯ ಮಾಯಾಭಿ.
ಉವಾಚ ಇತ್ಯುವಾಚ ಮಹೋದರ.
ರೀತ್ಯುವಾಚ ಮಹೋದರ. ರೀತ್ಯುವಾಚ ಮಹೋದರ.
ಮಹೋದರ ಅನ್ನುವ ರಾಕ್ಷಸ ಕುಂಭಕರ್ಣ ಯುದ್ಧಕ್ಕಾಗಿ ಹೊರಟಾಗ ಹೇಳ್ತಾನೆ, ಒಬ್ಬನೇ ಯಾವತ್ತು ಯುದ್ಧಕ್ಕೆ ಹೋಗ್ಬಾರ್ದು, ನಾವೆಲ್ಲರೂ ಒಟ್ಟಿಗೆ ಹೋಗೋಣ. ಅಷ್ಟೇ ಅಲ್ಲ, ಹೋಗುವುದರ ಜೊತೆಗೆ ನಮ್ಮ ಮಾಯಾ ಆ ಅಸ್ತ್ರಗಳಿಂದ ಅಥವಾ ಮಾಯೆಯ ಮೋಸದಿಂದ ಸೀತೆಯನ್ನ ಸ್ವಲ್ಪ ಕಂಗೆಡಿಸ್ಬೇಕು ಅಂತ ಮಹೋದರ ಅನ್ನುವ ಹೆಸರಿನ ರಾಕ್ಷಸ ರಾವಣನ ಸಭೆಯಲ್ಲಿ ಹೊರಡ್ತಾ ಇದ್ದಂತಹ ಕುಂಭಕರ್ಣನಿಗೆ ಹೇಳ್ತಾನೆ. ಏಕಾಕಿನ, ಏಕಾಕಿ ಅಂದ್ರೆ ಒಬ್ಬನೇ ಅಂತ. ಏಕಾಕಿನ ತ್ವಯಾನ ಗಂತವ್ಯಂ ವಯಂ ಸರ್ವೇ ಯುಧೇ, ನಾವೆಲ್ಲರೂ ಕೂಡ ನಾವು ನಿನ್ ಜೊತೆಗೆ ಇದ್ದೇವೆ. ಯುಧೇ ಯಾಮಃ, ಯಾಮ ಅಂದ್ರೆ ಹೋಗೋಣ, ಯುದ್ಧಕ್ಕಾಗಿ ನಾವು ಕೂಡ ಜೊತೆಗೆ ಬರ್ತೇವೆ. ಸೀತಾ ಮಾಯಾಭಿಹಿ ವಿಲೋಭ್ಯ, ಸೀತೆಯು ಮಾಯೆಯಿಂದ ಒಳಪಡಬೇಕಾದವಳಿದ್ದಾಳೆ.
ಏಕಾಕಿನ ತೃತೀಯ ಏಕ ನ ಅವ್ಯಯ ಗಂತವ್ಯಂ ತವ್ಯತ್ ಪ್ರತ್ಯಂತ ಶಬ್ದ ಸರ್ವೇ ಪುಲ್ಲಿಂಗ ಪ್ರಥಮ ಬಹು ಯಾಮಃ ಲಟ್ ಪ್ರಥಮ ಲಟ್ ಉತ್ತಮ ಬಹು ವಯಂ ಅಸ್ಮ ವಯಂ ಪುಲ್ಲಿಂಗ ತ್ರಿಲಿಂಗಕ ಅಸ್ಮತ್ ಶಬ್ದ ಅಹಂ ಆವಾಂ ವಯಂ ಪ್ರಥಮ ಬಹು ಯುಧೇ ಚತುರ್ಥಿ ಏಕ ಸೀತಾ ವಿಲೋಭ್ಯ ಎರಡು ಕೂಡ ಸ್ತ್ರೀಲಿಂಗ ಏಕ ಆಕಾರ ಮಾಯಾಭಿ ಸ್ತ್ರೀಲಿಂಗ ಆಕಾರಾಂತ ಸ್ತ್ರೀಲಿಂಗ ಆಕಾರಾಂತ ತೃತೀಯ. ಜ್ಯೋತಿ ಅವರು ಹೇಳಿ. ಮಹೋದರಂ ವಿನಿರ್ಭತ್ಸ
ಮಹೋದರಂ ವಿನಿರ್ಭತ್ಸ್ಯ ಮಹೋದರಂ ವಿನಿರ್ಭತ್ಸ್ಯ.
ರಾವಣಂ ಪ್ರತಿನಂದಯನ್
ರಾವಣಂ ಪ್ರತಿನಂದಯನ್ ರಾವಣಂ ಪ್ರತಿನಂದಯನ್.
ಸಂಪೂಜಿತೋ ರಾವಣೇನ
ಸಂಪೂಜಿತೋ ರಾವಣೇನ ಸಂಪೂಜಿತೋ ರಾವಣೇನ.
ಪ್ರಯಯೋ ರಾವಣಾನುಜ.
ಪ್ರಯಯೋ ರಾವಣಾನುಜಃ ಪ್ರಯಯೋ ರಾಮನ ರಾ ರಾವಣಾನುಜಃ.
ಮಹೋದರಂ ಹ ಅವನೇನ್ ಹೇಳ್ದ ಮಹೋದರ, ನಾವೆಲ್ಲ ಒಟ್ಟಿಗೆ ಹೋಗೋಣ, ಒಬ್ಬನೇ ಅವತ್ತು ಯುದ್ಧಕ್ಕೆ ಹೋಗ್ಬಾರ್ದು, ಆದ್ರಿಂದಾಗಿ ಆ ಬರ್ತೇವೆ ಅಂತ ಮಾತಾಡ್ತಾನೆ. ತಕ್ಷಣ ಕೋಪ ಮಾಡಿಕೊಂಡು ಮಹೋದರನ ರಾವಣ ಹೇಳ್ತಾನೆ, ಆಯ್ತಪ್ಪ ನೀನು ಹೋಗಿ ಬಾ. ಅವನು ಅಲ್ಲಿ ಹೇಳುವ ಮಾತು, ನಾನೊಬ್ಬನೇ ಹೋಗಿ ಸೈನ್ಯವನ್ನ ನಾಶ ಮಾಡ್ತೇನೆ. ಅವನು ಹೇಳಿದ್ದ ಹಾಗೆಲ್ಲ ಮೂರು ಲೋಕಗಳನ್ನು ಒಂದೊಂದು ತುತ್ತು ಮಾಡ್ಕೊಳ್ತೇನೆ, ಮಧ್ಯೆ ಮಧ್ಯೆ ನೀರು ಕುಡಿಲಿಕ್ಕೆ ನೀರನ್ನ ಸಮುದ್ರದ ಭಾಗವನ್ನೇ ಎತ್ತಿಕೊಂಡು ಬಾಯಿಗೆ ಹಾಕುತ್ತೇನೆ ಅಂತ ಹೇಳಿದ್ನಲ್ಲ, ಅದನ್ನ ಕೇಳಿ ಒಬ್ಬನೇ ಹೋಗುದು ಬೇಡ ಅಂತ ಹೇಳಿದಾಗ ಕುಂಭಕರ್ಣ, ನನಗೆ ಮನುಷ್ಯರು ಈ ಜೊತೆಗೆ ಮಂಗಗಳು ಇವೆಲ್ಲ ಆಹಾರದ ವಸ್ತು, ಅದಕ್ಕೆ ಎಷ್ಟು ಒತ್ತು ಕೊಡುದು, ಎಷ್ಟು ಅದರ ಮಹಿಮೆಯನ್ನು ನೀವು ಹೇಳಿ ನನ್ನನ್ನ ಡಿಗ್ರೇಡ್ ಮಾಡ್ಲಿಕ್ಕೆ ಟ್ರೈ ಮಾಡುದು, ಡಿಪ್ರೆಷನ್ ಒಳಗಾಗಿ ನಾನೇ ಯುದ್ಧದಿಂದ ಹಿಂಸರಿಬೇಕು ಅಂತ ಅನ್ನೋ ರೀತಿ ಮಾತಾಡ್ತಿದ್ದೀರಿ, ಇದು ಯಾವ ಕಾರಣಕ್ಕೂ ಕೂಡ ಆಗುವಂಥದ್ದಲ್ಲ. ಪ್ರಸಿದ್ಧಿ ಏನಿದೆ, ರಾವಣ ಕುಂಭಕರ್ಣ ಏನ್ ಬೇಕಾದ್ರೂ ಯಾವ ಕ್ಷಣದಲ್ಲೂ ಕೂಡ ಸಂಪಾದಿಸಬಲ್ಲ ಅಂತಿದೆ, ಅದನ್ನ ನಾನು ಮಾಡುತ್ತೇನೆ. ಮತ್ತೆ ಈಗ ಸೀತೆಯನ್ನು ವಿಲೋಪನೆ ಮಾಡಿ ಏನು ಉಪಯೋಗ ಇಲ್ಲ. ರಾಮ ಲಕ್ಷ್ಮಣನನ್ನು ಕೊಂದ್ರೆ ಆಮೇಲೆ ಆಮೇಲೆ ಅವಳಿಗೆ ಗತಿ ಇಲ್ಲದೆ ನೀನೇ ಅವಳನ್ನ ವಿಲೋಪನೆಗೆ ಒಳಪಡಿಸಿ ಚೆನ್ನಾಗಿ ವಶೀಕರಣ ಮಾಡ್ಕೋ ಹೊರತು ಈಗ ಏನೇನು ಮಾಯೆಗಳಿಂದ ಮಾಡಿ ಏನು ಉಪಯೋಗ ಇಲ್ಲ. ಅವಳಿಗೆ ಗೊತ್ತಾಯ್ತು ಅಂತಂದ್ಮೇಲೆ ಆಮೇಲೆ ಬೈತಾಳಲ್ವಾ, ಇನ್ನಷ್ಟು ದ್ವೇಷಿಸ್ತಾಳೆ, ನಿಂಗೆ ಬುದ್ಧಿ ಇಲ್ಲ, ಅವಳ ಬಗ್ಗೆ ಏನ್ ಮಾತಾಡ್ತಿದ್ದಿ ಅಂತ ನಿಂಗೆ ಎಚ್ಚರ ಇಲ್ಲ ಅಂತ ಹೇಳಿ ಅವನನ್ನ ಬೈದು ಕುಂಭಕರ್ಣ ಯುದ್ಧಕ್ಕೆ ಹೊರಟ. ರಾವಣ ಅವನು ಹೇಳಿದ ಮಾತಿನಲ್ಲಿರುವ ಆ ಆಲೋಚನೆಗೆ ಓ ಸರಿ ಸರಿ ಅಂತ ಹೇಳಿ, ಆಯ್ತಪ್ಪ ನೀನ್ ಏನ್ ಮಾಡ್ತೀಯ ಅದ್ ಮಾಡು, ಒಟ್ಟಂತೂ ನಮಗೊಂದು ಗೆಲುವು ಆಗ್ಬೇಕು ಅಂತ ಅನ್ನೋದಷ್ಟೇ ನಮ್ಮ ಬಯಕೆ ಅಂತ ಹೇಳಿ ಕಳಿಸ್ತಾನೆ. ಮಹೋದರಂ ದ್ವಿತೀಯ ಏಕ ವಿನಿರ್ಭತ್ಸ್ಯ ಲ್ಯಪ್ರತ್ಯಯಾಂತಮವ್ಯಯಂ ರಾವಣಂ ದ್ವಿತೀಯ ಏಕ ಪ್ರತಿನಂದಯನ್ ಶತ್ರು ಪ್ರತ್ಯಯಾಂತ ಶಬ್ದ ಪುಲ್ಲಿಂಗ ಪ್ರಥಮ ಏಕ ಸಂಪೂಜಿತಃ ಕ್ತಪ್ರತ್ಯಯಾಂತ ಶಬ್ದ ಪುಲ್ಲಿಂಗ ಪ್ರಥಮ ಏಕ ರಾವಣೇನ ತೃತೀಯ ಏಕ ಪ್ರಯಯೌ ಯಾ ಪ್ರಾಪಣೆ ಲಿಟ್ ಪ್ರಥಮ ಏಕ ರಾವಣಸ್ಯ ಅನುಜಃ ರಾವಣಾನುಜಃ ಪುಲ್ಲಿಂಗ ಪ್ರಥಮ ಏಕ ಅಕಾರಾಂತ. ಗುರುರಾಜ ಹೇಳು. ಸಪಂಚಯೋಜನ ಯೋ ಸ ಸಪಂಚಯೋಜನೋತ್ಸೇಧಂ
ಸಪಂಚಯೋ ಸ್ಕ್ರೀನ್ ಅಲ್ಲಿ ಮುಂದೆ ಹೋಗಿಲ್ಲ. ಸಪಂಚಯೋಜನ ಸಪಂಚಯೋಜನೋತ್ಸೇಧಂ ಸಪಂಚಯೋಜನೋತ್ಸೇಧಂ
ಸಪಂಚಯೋಜನೋತ್ಸೇಧಂ ಪ್ರಾಕಾರಮತಿಲಂಘಯನ್
ಪ್ರಾಕಾರಮತಿಲಂಘಯನ್ ಪ್ರಾಕಾರಮತಿಲಂಘಯನ್
ನಿರ್ಗಮ್ಯ ನಗರಾತ್ ತಸ್ಮಾತ್
ನಿರ್ಗಮ್ಯ ನಗರಾತ್ ತಸ್ಮಾತ್ ನಿರ್ಗಮ್ಯ ನಗರಾತ್ ತಸ್ಮಾತ್
ಸೈನ್ಯಮವೈಕ್ಷತ.
ಕಪಿಸೈನ್ಯಮವೈಕ್ಷತ ಕಪಿಸೈನ್ಯಮವೈಕ್ಷತ.
ಐದು ಯೋಜನದಷ್ಟು ಎತ್ತರಕ್ಕಿರುವ ಪ್ರಾಕಾರವನ್ನ ಇವನು ಒಳ್ಳೆ ಮೋರಿ ದಾಟಿದ ಹಾಗೆ ಆ ಪ್ರಾಕಾರ ಮತಿಲಂಘಯನ್, ಏನೂ ಕಷ್ಟಪಡದೆ ಅನಾಯಾಸವಾಗಿ ದಾಟಿ ನಗರಾತ್ ಬಹಿಹಿ ನಗರದ ಹೊರಭಾಗಕ್ಕೆ ನಿರ್ಗಮ್ಯ ಕಪಿ ಸೈನ್ಯವನ್ನ ಆ ಎತ್ತರದ ಜಾಗದಿಂದಲೇ ಗಮನಿಸಿದ. ತಸ್ಮಾತ್ ನಗರಾತ್ ನಿರ್ಗಮ್ಯ ಕಪಿ ಸೈನ್ಯಂ ಅವೈಕ್ಷತ. ಉತ್ಸೇಧ ಅಂದ್ರೆ ಎತ್ತರ. ಪಂಚಯೋಜನೋತ್ಸೇಧಂ ಐದು ಯೋಜನೆಗಳಷ್ಟು ಎತ್ತರದ ಯೋಜನೆ, ಯೋಜನದಷ್ಟು ಎತ್ತರದ ಪ್ರಾಕಾರ ಅಂದ್ರೆ ಪಾಗಾರ. ನಾವು ಅದನ್ನು ತುಳುವಿನಲ್ಲಿ ಪಾಗಾರ ಅಂತೀವಿ, ಕಾಂಪೌಂಡ್ ಅಂತ ಅರ್ಥ ಇವತ್ತಿನ ಭಾಷೆಯಲ್ಲಿ. ಅದನ್ನ ದಾಟಿ ಸೀದಾ ಹೆಜ್ಜೆ ಇಡ್ತಾ ಸೀದಾ ನಗರದಿಂದ ಹೊರಗೆ ಹೋದ. ಇದು ಯಾಕೆಂದ್ರೆ ನಗರದ ಹೊರಭಾಗದಲ್ಲಿ ನಡೀತಾ ಇರುವ ಯುದ್ಧ. ಕಪಿ ಸೈನ್ಯವನ್ನ ದಿಟ್ಟಿಸಿದ ಅಂದ್ರೆ ಅದು ಆಹಾರ ತಿನ್ಲಿಕ್ಕೆ ಸಿಕ್ತು ಈಗ ಅಂತ ಹೇಳಿ ಅದನ್ನ ದೃಷ್ಟಿಸಿದ. ಸಹ ಪುಲ್ಲಿಂಗ ಪ್ರಥಮ ಏಕ ಪಂಚಯೋಜನೋತ್ಸೇಧಂ ಪಂಚ ಯೋಜನಾನಿ ಪಂಚಯೋಜನಾನಿ ಪಂಚಯೋಜನಾನಿ ಉತ್ಸೇದ ಯಸ್ಯ ಸಹ ಪಂಚೋ ಪಂಚಯೋಜನೋತ್ಸೇಧ ತಂ ಪ್ರಾಕಾರಂ ದ್ವಿತೀಯ ಏಕ ಅತಿಲಂಘಯನ್ ಶತ್ರುಪ್ರತ್ಯಯಾಂತವಾದ ಶಬ್ದ ಪುಲ್ಲಿಂಗ ಸಾರಿ ಲ್ಯಪ್ರತ್ಯಂತಮ ಸಾರಿ ಶತ್ರುಪ್ರತ್ಯಂತ ಶಬ್ದ ಪುಲ್ಲಿಂಗ ಪ್ರಥಮ ಏಕ. ಆ ನಿರ್ಗಮ್ಯ ಲ್ಯಪ್ರತ್ಯಂತಮವ್ಯಂ ಪ್ರಥಮ ಅವ್ಯಯ. ನರಾತ್ ತಸ್ಮಾತ್ ಪಂಚಮಿ ಏಕ. ಕಪಿಸೈನ್ಯಂ ಕಪೇಹ ಸೈನ್ಯಂ ಕಪಿಸೈನ್ಯಂ ಪುಲ್ ನಪುಂಸಕಲಿಂಗ ಪ್ರಥಮ ಏಕ. ಅವೈಕ್ಷತ ಅವೈಕ್ಷತ ಲಂಗ್ ಪ್ರಥಮ ಏಕ. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಣಮಸ್ತು. ಇವತ್ತು ಇಷ್ಟು ನೋಡೋಣ, ನಾಳೆ ಮುಂದಿನ ಶ್ಲೋಕ ನೋಡೋಣ. ಹರಿಪ್ರಿಯತಾ.